ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ.
ನಿನ್ನ ಮುಂದೆಲ್ಲವನು ಬಿಚ್ಚಿಡುವೆ ಓ ಗುರುವೆ ಅಂತರಾತ್ಮ.
ಕಾಮನ ಬಿಲ್ಲು ಕಮಾನು ಕಟ್ಟಿದೆ ಮೋಡದ ನಾಡಿನ ಬಾಗಿಲಿಗೆ.
ಎಲ್ರಿಗೂ ನಮಸ್ಕಾರ. ಬಹುಮುಖಿಯ ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮೈಸೂರಿನಲ್ಲಿರುವಂಥ ಅರಿವು ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ನ ಒಂದು ಭಾಗವಾಗಿ ಇಲ್ಲಿ ಕುಪ್ಪಳ್ಳಿಗೆ ಆಗಮಿಸಿದಂಥ ಒಂದು ಸಂದರ್ಭದಲ್ಲಿ ನಾನು ಅವ್ರ ಜೊತೆ ಒಡನಾಡಲಿಕ್ಕೆ ಒಂದಷ್ಟು ಅವಕಾಶ ಸಿಕ್ತು. ಹಾಗಾಗಿ ಇಲ್ಲಿ ಒಡನಾಡಿದಂಥ ಒಂದಷ್ಟು ಸಂದರ್ಭಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಮೊದಲನೇ ಬಾರಿನ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಜೊತೆಗೆ ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ, ಜೊತೆಗೆ ಏನನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಹಾಗಾದರೆ ಯಾವಾಗಲೂ ನಮಗೆ ವಿದ್ಯಾಸಂಸ್ಥೆ ಅಂತ ಅಂದ ತಕ್ಷಣ ನಮಗೆ ಏನನ್ನಿಸುತ್ತೆ ಅಂತ ಹೇಳಿದ್ರೆ ಏನು ಇಂಗ್ಲೀಷ್ ಮೀಡಿಯಮ್ ಸರ್ಕಾರಿ ಶಾಲೆಗಳಲ್ಲದೆ ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಏನು ದುಂದು ವೆಚ್ಚ ಮಾಡಿಕೊಂಡು ಇಲ್ಲಿ ನಾವು ವಿದ್ಯಾಭ್ಯಾಸನ ಕಲಿಸ್ಕೊಡ್ಬೇಕು ಅನ್ನೋ ಯೋಚನೆ ಇರುವಂಥ ಎಲ್ಲ ಪೋಷಕರ ಮಧ್ಯದಲ್ಲಿ ಇವತ್ತು ಮೈಸೂರಿನಲ್ಲಿ ಅರಿವು ಅನ್ನುವಂಥ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ನವರು 2008ರಲ್ಲಿ ಶಾಲೆಯನ್ನು ಪ್ರಾರಂಭ ಮಾಡ್ತಾರೆ. 5ರಿಂದ 6 ಮಕ್ಕಳಿಂದ ಪ್ರಾರಂಭವಾದಂಥ ಶಾಲೆ ಇವತ್ತು 300 ಮಕ್ಕಳಿಗೂ ಅಧಿಕ ಮಕ್ಕಳನ್ನು ಶೈಕ್ಷಣಿಕವಾಗಿ ಡೆವಲಪ್ ಮಾಡ್ತಾಯಿದೆ ಕನ್ನಡ ಮಾಧ್ಯಮದಲ್ಲಿ. ಅದು ವಿಶೇಷವಾಗಿ ಕನ್ನಡ ಮಾಧ್ಯಮ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಅದೇ ಇವತ್ತು ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಿ ನಾವು ಎಲ್ಲ ಮಕ್ಕಳನ್ನು ತಗೊಂಡೋಗಿ ಇಂಗ್ಲೀಷ್ ಮೀಡಿಯಮ್ಗೆ ಸೇರಿಸ್ತಾ ಇರುವಂಥ ಕಾಲ ಇದು. ಹಾಗಾಗಿ ಇಲ್ಲಿ ಮತ್ತೆ ನಮಗೆ ಮಕ್ಕಳ ಜೊತೆ ಏನಂತ ಹೇಳಿದ್ರೆ ಅವರು ಒಡನಾಟ ಹೇಗಿದೆ ಅಂತ ಹೇಳಿದ್ರೆ ಯಾರನ್ನೂ ಕೂಡ ಸರ್ ಮೇಡಮ್ ಅಂತ ಕರೆಯುವಂಥ ಯಾವುದೇ ಪರಿಪಾಠವನ್ನು ಇಟ್ಕೊಂಡಿಲ್ಲ. ಜೊತೆಗೆ ಅವರು ಎಲ್ಲರನ್ನೂ ಕೂಡ ಅಕ್ಕ ಅಣ್ಣ ಮಾಮ ಅನ್ನೋದನ್ನೇ ಕಲಿಸ್ಕೊಟ್ಟಿದ್ದಾರೆ. ಹಾಗಾಗಿ ಇದು ಕೂಡ ಮನೆಯ ವಾತಾವರಣನ ಸೃಷ್ಟಿ ಮಾಡಲಿಕ್ಕೆ ತುಂಬ ಅನುಕೂಲ ಆಗಿದೆ. ಜೊತೆಗೆ ಇವರು ಚಟುವಟಿಕೆ ಆಧಾರಿತ ಶಾಲೆಯನ್ನು ನಡೆಸ್ತಾ ಇರುವಂಥದ್ದು. ಇದಕ್ಕೆ ಪೋಷಕರು ಎಷ್ಟರ ಮಟ್ಟಿಗೆ ಪ್ರೋತ್ಸಾಹ ಕೊಡ್ತಾರೆ ಅನ್ನೋದೇ ತುಂಬ ಇದರಲ್ಲಿರುವಂಥ ಸಂದರ್ಭಗಳಲ್ಲಿ ಇವತ್ತು ಅವರು ಒಂದು ಮಟ್ಟಕ್ಕೆ ಬಂದು ನಿಂತಿದ್ದಾರೆ. 2008ರಲ್ಲಿ ಶಾಲೆ ಪ್ರಾರಂಭ ಮಾಡಿದ್ದರಿಂದ ಇವತ್ತಿನವರೆಗೂ ಕೂಡ ಶಾಲೆಯನ್ನು ತುಂಬ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಬರ್ತಾ ಇರೋದು ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ. ಅಲ್ಲಿ ಇನ್ನೊಂದು ವಿಶೇಷತೆ ಏನಂತ ಹೇಳಿದ್ರೆ ಇಲ್ಲಿ ಮಕ್ಕಳು ಬಂದಾಗ ನಾನು ಅವ್ರನ್ನ ಗಮನಿಸಿದ್ದು 2023ರಲ್ಲೂ ಕೂಡ, ಈಗ ಮೊನ್ನೆ ಆಗಸ್ಟು 2025ರಲ್ಲೂ ಕೂಡ ಇಲ್ಲಿ ಬಂದಾಗ ನಾನು ಗಮನಿಸಿದ್ದು ಏನಂತ ಹೇಳಿದ್ರೆ ಅವ್ರ ಮಕ್ಕಳ ಬುದ್ಧಿಮತ್ತೆ ತುಂಬ ಮೇಲ್ಮಟ್ಟಕ್ಕೆ ಬೆಳ್ಕೊಂಡಿದೆ. 3 ಮತ್ತು 4ನೇ ಕ್ಲಾಸ್ ಮಕ್ಕಳು ಬಂದರೂ ಕೂಡ ಇಲ್ಲಿನ ಡಿಗ್ರಿ ಸ್ಟೂಡೆಂಟ್ಗಳು ಇದ್ದ ರೀತಿಯಲ್ಲಿ ಅವ್ರ ಮಕ್ಕಳ ಏನು ಬುದ್ಧಿಮತ್ತೆ ಬೆಳವಣಿಗೆ ಆಗಿದೆ ಅಂತೇಳಿ ನನಗನ್ಸುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿನ ವಾತಾವರಣ ಆ ರೀತಿ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ಏನು ಚಟುವಟಿಕೆ ಆಧಾರಿತ ಶಾಲೆ ಅಂತ ಹೇಳಿದ್ನಲ್ಲ, ಇವರು ಕ್ಲಾಸ್ ರೂಮ್ಗಳನ್ನು ಕೂಡ ಈ ಬೇರೆ ರೀತಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕಂತ ಹೇಳಿದ್ರೆ ವಿಷಯ ಆಧಾರಿತ ಕ್ಲಾಸ್ ರೂಮ್ಗಳನ್ನು ಮಾಡಿದ್ದಾರೆ. ಯಾವುದು ಸೈನ್ಸಿಗೆ ಒಂದು ಕ್ಲಾಸ್ ರೂಮು, ಸೋಷಿಯಲ್ ಸೈನ್ಸಿಗೆ ಒಂದು ಕ್ಲಾಸ್ ರೂಮು, ಈ ರೀತಿ ಬೇರೆ ಬೇರೆ ವಿಚಾರಕ್ಕೆ ಒಂದೊಂದು ಕ್ಲಾಸ್ ರೂಮ್ಗಳನ್ನು ಅದರಲ್ಲೇ ಅವ್ರದ್ದೇ ಆದಂಥ ಎಲ್ಲವನ್ನು ಕೂಡ ಸೆಟಪ್ ಮಾಡ್ಕೊಳ್ಳಿಕ್ಕೆ ತುಂಬ ಅನುಕೂಲ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಈ ರೀತಿ ಎಲ್ಲ ಮಾಡ್ಕೊಂಡಿದ್ದಾರೆ. ಇವ್ರಿಗೆ ಶಾಲೆಯಲ್ಲಿ ಮತ್ತು ಮಕ್ಕಳಿಗೆ ಅನುಕೂಲ ಆಗೋ ಹಾಗೆ ಅವ್ರು ನೆಲದಲ್ಲಿ ಕೂತ್ಕೊಳ್ಳೋರು ಕೂತ್ಕೋಬೋದು, ಮೇಲೆ ಕೂತ್ಕೊಳ್ಳೋರು ಕೂತ್ಕೋಬೋದು, ಈ ರೀತಿಯಾಗಿ. ಇವರಲ್ಲಿ ಇನ್ನೊಂದು ವಿಶೇಷತೆ ಅಂತ ಹೇಳಿದ್ರೆ ಇವರು ಮಕ್ಕಳು, ಎಲ್ಲ ಮಕ್ಕಳು ಕೂಡ ಪ್ರತಿದಿನ ಶಾಲೆಗೆ ಬರುವಾಗ ಖಾದಿ ಬಟ್ಟೆಯನ್ನು ಧರಿಸ್ಕೊಂಡೇ ಬರ್ತಾರೆ. ಅದು ತುಂಬ ವಿಶೇಷವಾಗಿದ್ದು. ಎಲ್ಲ ಶಾಲೆಗಳಲ್ಲಿ ಯೂನಿಫಾರ್ಮ್ ಈ ರೀತಿ ಇದೇ ಕಲ್ಲರಿಂದ ಬಟ್ಟೆಗಳಿರಬೇಕು ಅನ್ನೋದೆಲ್ಲ ಇದೆಯಲ್ಲ, ಈ ಶಾಲೆಗಳಲ್ಲಿ ಆ ರೀತಿ ಅದನ್ನು ತೊಡೆದು ಹಾಕಿ ಎಲ್ಲ ಮಕ್ಕಳು ಒಂದು ಬಣ್ಣ ಬಣ್ಣದ ಏನು ಬಟ್ಟೆಗಳನ್ನು ಹಾಕ್ಕೊಂಡು ಬಂದಾಗ ಅಲ್ಲಿ ಕಾಣುವಂಥ ಖುಷಿ, ಅವರಿಗಿರುವಂಥ ಖುಷಿನೇ ಬೇರೆ ಆಗಿರುತ್ತೆ. ಹಾಗಾಗಿ ಇವೆಲ್ಲವನ್ನೂ ಕೂಡ ಇವರು ಅಳವಡಿಸ್ಕೊಂಡಿದ್ದಾರೆ ಅಂತ ಹೇಳೋದಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. 2023ರಿಂದ ಇವ್ರನ್ನ ಗಮನಿಸ್ತಾ ಬಂದಿದ್ದು ಏನಂತ ಹೇಳಿದ್ರೆ, ತುಂಬ ಕ್ರಿಯಾಶೀಲತೆಯಿಂದ ಇವರ ಎಲ್ಲ ಮಕ್ಕಳು ಕೂಡ ಇದರಲ್ಲಿ ಎಲ್ಲ ವಿಚಾರಗಳಲ್ಲೂ ಪಾಲ್ಗೊಳ್ತಾರೆ ಅಂತ. ಹಾಡಿರ್ಬೋದು, ನೃತ್ಯ ಇರ್ಬೋದು, ಇನ್ನು ನಾಟಕ ರಂಗದಲ್ಲಿರ್ಬೋದು, ಇನ್ನು ಎಲ್ಲ ವಿಚಾರಗಳಲ್ಲೂ ಕೂಡ ತುಂಬ ಉತ್ತಮ ಚಟುವಟಿಕೆಯನ್ನು ಮಾಡುವಂಥ ಶಾಲೆ. ಹಾಗಾಗಿ ಬನ್ನಿ, ನಾನು ಹೋದಾಗ ಅಲ್ಲಿ ಏನೇನು ನಡೀತು ಅಂತೇಳಿ ಒಂದಷ್ಟು ನೋಡ್ಕೊಂಬರೋಣ.
ಓ ನನ್ನ ಚೇತನ, ಆಗು ನೀ ಅನಿಕೇತನ, ಆಗು ನೀ ಅನಿಕೇತನ, ಓ ನನ್ನ ಚೇತನ, ಓ ನನ್ನ ಚೇತನ. ರೂಪರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ, ರೂಪರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ, ಎದೆಯ ಬೀರಿಯೇ ಭಾವರೀತಿ ಓ ನನ್ನ ಚೇತನ, ಎದೆಯ ಬೀರಿಯೇ ಭಾವರೀತಿ ಓ ನನ್ನ ಚೇತನ, ಆಗು ನೀ ಅನಿಕೇತನ, ಆಗು ನೀ ಅನಿಕೇತನ, ಓ ನನ್ನ ಚೇತನ, ಓ ನನ್ನ ಚೇತನ.
ಶಾಂತ ರೀತಿಯ ನಮ್ಮಿ ಕರೆದಡಿರುವುದೆನ್ನಾತ್ಮ ನಾಂತ ರೀತಿಯು ಅದೆಂತೋ ಓ ಅನಂತ, ನಿನ್ನ ನೀತಿಯ ಕುರುಡಿನಿಂದೆನ್ನ ರಕ್ಷಿಸೈ, ನನ್ನ ನೀತಿಯ ಕುರುಡಿನಿಂದೆನ್ನ ರಕ್ಷಿಸೈ, ನಿನ್ನ ಪ್ರೀತಿಯ ಬೆಳಕಿನ ಆನಂದ ಕೊಯ್, ಮುಚ್ಚುಮರೆಯಿಲ್ಲದೆಯೇ ನಿನ್ನ ಮುಂದೆಲ್ಲವನು ಬಿಚ್ಚಿಡುವೆವು ಗುರುವೇ ಅಂತರಾತ್ಮ. ಪಾಪವಿದೆ ಪುಣ್ಯವಿದೆ ನರಕವಿದೆ ನಾಕವಿದೆ, ಪಾಪವಿದೆ ಪುಣ್ಯವಿದೆ ನರಕವಿದೆ ನಾಕವಿದೆ, ಸ್ವೀಕರಿಸು ಗುರುವೇ ಅಂತರಾತ್ಮ. ಮುಚ್ಚು ಮರೆಯಿಲ್ಲದೆ. 3, 2, 1, ಶುರು ಮಾಡೋಣ. ಕಾಮನ ಬಿಲ್ಲು ಕಮಾನು ಕಟ್ಟಿದೆ ಮೋಡದ ನಾಡಿನ ಬಾಗಿಲಿಗೆ, ಮೋಡದ ನಾಡಿನ ಬಾಗಿಲಿಗೆ. ಕಾಮನ
ಬಿಲ್ಲು ಕಮಾನು ಕಟ್ಟಿದೆ ಮೋಡದ ನಾಡಿನ ಬಾಗಿಲಿಗೆ, ಮೋಡದ ನಾಡಿನ ಬಾಗಿಲಿಗೆ.
ಬಣ್ಣಗಳೇಳನು
ತೋರಣ ಮಾಡಿದೆ, ಕಂದನ ಕಣ್ಣಿಗೆ
ಚಂದವ ನೋಡಿದೆ, ಬಣ್ಣಗಳೇಳನು ತೋರಣ ಮಾಡಿದೆ, ಕಂದನ ಕಣ್ಣಿಗೆ ಚಂದವ ನೋಡಿದೆ. ಹಣ್ಣಿಗೂ ಹೂವಿಗೂ ಹಣ್ಣನ್ನು ಹೂಡಿದೆ, ಕಾಮನ ಬಿಲ್ಲು
ಕಮಾನು ಕಟ್ಟಿದೆ ಮೋಡದ ನಾಡಿನ ಬಾಗಿಲಿಗೆ, ಮೋಡದ ನಾಡಿನ ಬಾಗಿಲಿಗೆ.
ಕಾಮನ
ಬಿಲ್ಲು ಕಮಾನು ಕಟ್ಟಿದೆ ಮೋಡದ ನಾಡಿನ ಬಾಗಿಲಿಗೆ, ಮೋಡದ ನಾಡಿನ ಬಾಗಿಲಿಗೆ.
ಮಕ್ಕಳಿಗೆ ಒಕ್ಕುಳಿಂದ ಶುರು ಮಾಡಿ. 1 2 3 4.
ಮಕ್ಕಳಿಗೂ ಕುಳಿಯಾಟವನಾಡಿದೆ, ತೋಟದ ಬುಡದಲ್ಲಿ ಮೂಡಿದೆ,
ತೆಂಗಿನ ಮಕ್ಕಳಿಗೂ
ಕುಳಿಯಾಟವನಾಡಿದೆ, ನಾಡಿದೆ ತೆಂಗಿನ ತೋಟದ ಬುಡದಲ್ಲಿ ಮೂಡಿದೆ, ಭೂಮಿಗೂ ಬಾನಿಗೂ ಸೇತುವೆ ಹೂಡಿದೆ, ಬಿಲ್ಲು ಕಮಾನು ಕಟ್ಟಿದೆ ಮೋಡದ ನಾಡಿನ ಬಾಗಿಲಿಗೆ, ಮೋಡದ ನಾಡಿನ ಬಾಗಿಲಿಗೆ.
ಕಾಮನ ಕಾಮನ
ಬಿಲ್ಲು ಕಮಾನು ಕಟ್ಟಿದೆ ಮೋಡದ ನಾಡಿನ ಬಾಗಿಲಿಗೆ, ಮೋಡದ ನಾಡಿನ ಬಾಗಿಲಿಗೆ,
ಮೋಡದ ನಾಡಿನ
ಬಾಗಿಲಿಗೆ,
ಮೋಡದ ನಾಡಿನ ಬಾಗಿಲಿಗೆ.
ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ,
ಬಾರಿಸು
ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ. ಸತಂತಿಹರನು ಬಡೆಚ್ಚರಿಸು, ಕಚಾಡುವರನು ಕುಡಿಸಿ ಒಲಿಸು, ಸತಂತಿಹರನು ಬಡೆಚ್ಚರಿಸು, ಕಚಾಡುವರನು ಕುಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಅರಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಅರಸು. ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ. ಚೈತ್ರ ಶಿವೇಕರ ಕೃತಿ ಕೃತಿಯಲ್ಲಿ ಮೂಡಲಿ ಮಂಗಳ ಮತಿಮತಿಯಲ್ಲಿ, ಚೈತ್ರ ಶಿವೇಕರ ಕೃತಿ ಕೃತಿಯಲ್ಲಿ ಮೂಡಲಿ ಮಂಗಳ ಮತಿಮತಿಯಲ್ಲಿ, ಕವಿ ಋಷಿ ಸಂತರ ಆದರ್ಶದಲ್ಲಿ, ಕವಿ ಋಷಿ ಸಂತರ ಆದರ್ಶದಲ್ಲಿ ಸರ್ವೋದಯವಾಗಲಿ, ಸರ್ವೋದಯವಾಗಲಿ,
ಸರ್ವರಲ್ಲಿ
ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ,
ಬಾರಿಸು ಕನ್ನಡ
ಕನ್ನಡ ಡಿಂಡಿಮವ,
ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ.
ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.